Muneshwara ಭಾಳ ಸತ್ಯವಾಗಿದೆ. ನೀವೇನು ಅನ್ಕೊಂಡು ಹೋಗಿ, ನೀವು ಅನ್ಕೊಂಡಿದ್ದು ಆಗುತ್ತೆ.
ಕರ್ನಾಟಕದಲ್ಲಿ ಯಾವುದೇ ಮೂಲೆಯಲ್ಲಿ ಇರಲಿ, ಇಲ್ಲಿ ಬಂದು ನಿಮ್ಮ ಕಷ್ಟ ಪರಿಹಾರ ಮಾಡ್ಕೊಳ್ಳಿ. ಈ ದೇವ್ರನ್ನ ನಂಬಿ ಅಷ್ಟೇ, ನಂಬಿ ದೇವರು ನಿಮಗೆ ಕೊಡ್ತಾನೆ ದಾರಿ, ಒಂದು ದಾರಿ ತೋರಿಸ್ತಾನೆ.
ಮಾಡಿ ಕೆಲಸ ಇರಲಿಲ್ಲ, ಈಗ ತುಂಬ ಕೆಲಸ ಬಂದಿದೆ. ಬೇಡ ಅನ್ನೋಷ್ಟು ಕೆಲಸ ಮಾಡ್ತಾಯಿದ್ದೀನಿ. ಗಂಡು ಮಗು ಬೇಕು ಅಂತ ಬಂದೆ, ಗಂಡು ಮಗು ಆಗಿದೆ. ಅವನೇ ಇವನು. ಬೋರ್ ಪಾಯಿಂಟು ಇಲ್ಲೇ ಕೂತ್ಕೊಂಡು ಬೋರ್ ಪಾಯಿಂಟ್ ಮಾಡಿತ್ತು. ಇವತ್ತು 8 7:30 ಹಚ್ಚಿ ಮೋಟ್ರ್ ಓಡ್ತಾ ಇದೆ. ಎಲ್ಲೇ ಕಷ್ಟ ಇದ್ದರೂ ಸರಿ, ಎಲ್ಲೋ ಪರಿಹಾರ ಆಗದಿದ್ದೆಲ್ಲ ಇಲ್ಲಿ ಪರಿಹಾರ ಆಗುತ್ತೆ.
ನಂಬಿಕೆನೇ ಮುಖ್ಯ. ನಂಬಿಕೆ ಇಲ್ಲದೆ ಇದ್ರೆ ಬರಬೇಡಿ ದಯವಿಟ್ಟು. ನಂಬಿಕೆ ಇದ್ದು ಬಂದರೆ ಎಲ್ಲ ಒಳ್ಳೇದೇ ಆಗುತ್ತೆ.
ಇಲ್ಲ, ಇಲ್ಲಿ 1 ರೂಪಾಯಿ ಖರ್ಚಿಲ್ಲ. ದೇವ್ರ ಮೇಲೆ ನಂಬಿಕೆ ಇಡು ಅಷ್ಟೇ ಹೇಳೋದು. 1 ರೂಪಾಯಿ ಏನು ಕೇಳೋದಿಲ್ಲ ಇಲ್ಲಿ. ಎಷ್ಟು ಜನ ಸೇರಿದ್ದಾರೆ ಅಂದ್ರೆ ಇವರೆಲ್ಲ ಅನುಕೂಲ ಆಗಿರೋದಕ್ಕೆ ಇಲ್ಲೆಲ್ಲ ಬಂದಿರೋ. ದೇವ್ರ ಶಕ್ತಿ ಕೊಟ್ಟಿದ್ದಾನೆ. ಹೆಂಗೆ ಹೆಂಗೆ ನಮ್ಮ ಥರನೇ ಎಷ್ಟು ಜನ, ನೂರಾರು ಜನ ಇದ್ದಾರೆ ಸರ್. 4 ತಿಂಗಳು ಮುಂಚೆ ನಾನು ಬರೀ ಕೈಯಲ್ಲಿ ಇದ್ದವನು. ಇಲ್ಲಿಗೆ ಬಂದಮೇಲೆ ನನಗೆ ಇವತ್ತು ಒಂದು ಲೆವೆಲಲ್ಲಿ ಬಂದಿದ್ದೀನಿ. ಈ ದೇವರೇ ನನಗೆ ಕಾರಣ, ಈ ನಮ್ಮಪ್ಪನೇ ಕಾರಣ ನನಗೆ. ಇಲ್ಲಿ ಬಂದಮೇಲೆ 4 ತಿಂಗಳಿಂದ ನನಗೆ ಏನೂ ಇಲ್ದೋನು ಇವತ್ತು ಬಂದು ಅಟ್ಲೀಸ್ಟ್ ಒಂದು ಲೆವೆಲಾಗಿ ಬಂದಿದ್ದೀನಿ. ಒಂದು ಅಂಗಡಿ ವ್ಯವಹಾರ ಮಾಡ್ತಾ ಇದ್ದೀನಿ. ಈ ದೇವ್ರ ದಯೆಯಿಂದ ನನಗೆ ಒಂದು ಅಂಗಡಿ ಮಾಡ್ಕೊಂಡು ಒಂದು ನನ್ನ ಜೀವನ ನಡೆಸೋಕ್ಕೋಸ್ಕರ ಒಂದು ಅಂಗಡಿ, ಟೈಲರಿಂಗ್ ಮೆಟೀರಿಯಲ್ಸ್ ಅಂಗಡಿ ಮಾಡಿದ್ದೀನಿ. ನನ್ನ ಹೆಸರು ಮೋಹನ್ ಕುಮಾರ್ ಅಂತೇಳಿ. ನಾನು ತುಮಕೂರಿಂದ ಬಂದಿರೋದು. ನನಗೂ ಯಾರೋ ಹಿಂಗೆ ಹೇಳಿದ್ರು, ಪರಿಚಯ ಇರೋರು, ಹಿಂಗೆ ಹೋಗಿ ಇಂಥ ಕಡೆ ಅಂತ ಹೇಳಿ. ಈ ದೇವ್ರು ನಂಬಿದ್ದೀನಿ, ದೇವ್ರು ನಂಬಿದ್ರೆ ಮೋಸ ಇಲ್ಲ. ಈ ದೇವ್ರು ನಮಗೆ ಶಕ್ತಿ ಕೊಟ್ಟಿದ್ದಾನೆ, ನಮಗೆ ದಾರಿ ತೋರಿಸಿದ್ದಾನೆ, ಅನ್ನೊಂದು ಮಾರ್ಗ ಕೊಟ್ಟಿದ್ದಾನೆ. ಮಕ್ಕಳು ಓದ್ಸೋಕ್ಕೆ ನನಗೆ ಪ್ರಾಬ್ಲಮ್ ಇತ್ತು, ಹಂಗಾಗಿ ತುಂಬ ಸಮಸ್ಯೆ ಇತ್ತು ನನಗೆ. ತುಂಬ ಸಮಸ್ಯೆ ಅಂದರೆ ಝೀರೋಲ್ಲಿದ್ದೆ. ಹೆಚ್ಚು ಕಡಿಮೆ ಒಂದು 10 ವರ್ಷದಿಂದ ನಾನು ಕಷ್ಟಪಡ್ತಿದ್ದೆ. ಎಲ್ಲೋದ್ರೂ ಏನೂ ಆಗ್ತಿರಲಿಲ್ಲ. ಹಿಂಗೆ ದೇವರು ಯಾರೋ ಒಬ್ರ ಕಡೆಯಿಂದ ನನಗೆ ದಾರಿ ತೋರಿಸೋದು. ಈ ದೇವ್ರದ್ದು ನಂಬಿದ್ದೀನಿ, ಈ ದೇವರಿಂದ ಮೋಸ ಇಲ್ಲ. ನನಗೆ ದಾರಿ ತೋರಿಸಿದ್ದಾನೆ, ಅನ್ನ ಒಂದು ಮಾರ್ಗ ಕೊಟ್ಟಿದ್ದಾನೆ, ನನ್ನ ಮಕ್ಕಳನ್ನ ಓದ್ಸೋಕ್ಕೆ ಒಂದು ದಾರಿ ಕೊಟ್ಟಿದ್ದಾನೆ. 1 ರೂಪಾಯಿ ಖರ್ಚಿಲ್ಲ. ನಿನ್ನ ಕೈಯಲ್ಲಿ ಏನಿದೆ ನಿನ್ನ ಶಕ್ತಿ ಹಾಕೋಗು ಅಷ್ಟೇ. ದೇವ್ರ ಮೇಲೆ ನಂಬಿಕೆ ಇಡು ಅಷ್ಟೇ ಹೇಳೋದು. 1 ರೂಪಾಯಿ ಏನೂ ಕೇಳೋದಿಲ್ಲ ಇಲ್ಲಿ.
ಓಕೆ, ಈಗ ಕಾರ್ತಿಕ್ ದೀಪೋತ್ಸವ ನಡೀತಾ ಇದೆ, ಏನ್ ಅನ್ಸುತ್ತೆ ನಿಮ್ಗೆ?
ನಮ್ಮ ಭಕ್ತಿ ಸರ್ ತುಂಬ ಸಂತೋಷ ಅನ್ನಿಸ್ತಾ ಇದೆ. ಎಷ್ಟು ಜನ ಸೇರಿದ್ದಾರೆ ಅಂದರೆ ಇವರೆಲ್ಲ ಅನುಕೂಲ ಆಗಿರೋದಕ್ಕೆ ಇಲ್ಲೆಲ್ಲ ಬಂದಿರೋ. ದೇವ್ರ ಶಕ್ತಿ ಕೊಟ್ಟಿದ್ದಾನೆ. ಹೆಂಗೆ ಹೆಂಗೆ ನಮ್ಮ ಥರನೇ ಎಷ್ಟು ಜನ, ನೂರಾರು ಜನ ಇದ್ದಾರೆ. ಆದ್ರಿಂದ ದೇವ್ರ ಶಕ್ತಿ ಕೊಟ್ಟಿರೋದಕ್ಕೆ ಇಲ್ಲೆಲ್ಲ ಬಂದು ಸೇವೆ ಮಾಡ್ತಾ ಇದ್ದಾರೆ. ಈ ನಂಬಿಕೆ ಶಕ್ತಿ, ದೇವ್ರ ಹತ್ರ ಶಕ್ತಿ ಇರೋದ್ರಿಂದನೇ ಎಲ್ಲ ಬಂದು ಇಲ್ಲಿ ಸೇರ್ತಾ ಇರೋದು ಜನ. ನಮ್ಮ ಥರ ಕಷ್ಟ ಇರೋರಿಗೆ ಎಲ್ಲೇ ಯಾವುದೇ ಮೂಲೆಯಲ್ಲಿ ಇರಲಿ, ಕರ್ನಾಟಕದಲ್ಲಿ ಯಾವುದೇ ಮೂಲೆಯಲ್ಲಿ ಇರಲಿ, ಇಲ್ಲಿ ಬಂದು ನಿಮ್ಮ ಕಷ್ಟ ಪರಿಹಾರ ಮಾಡ್ಕೊಳ್ಳಿ. ಈ ದೇವ್ರನ್ನ ನಂಬಿ ಅಷ್ಟೇ, ನಂಬಿ ದೇವರು ನಿಮಗೆ ಕೊಡ್ತಾನೆ ದಾರಿ, ಒಂದು ದಾರಿ ತೋರಿಸ್ತಾನೆ, ನಿಮ್ಗೆ ಅನ್ನೋದು ಮಾರ್ಗನೂ ತೋರಿಸ್ತಾನೆ, ನಿಮ್ಮ ಜೀವನದಲ್ಲಿ ಒಳ್ಳೇದಾಗುತ್ತೆ. ಈ ದೇವರು ಯಾವುದೇ ಮೂಲೆಯಲ್ಲಿ ಇರಲಿ, ಎಂಥ ಕಷ್ಟದಲ್ಲಿರೋರು ಬನ್ನಿ ಅಷ್ಟೇ. ನಾನು
ಈಗ ಮೊದಲು ಬಂದಾಗ ಏನೂ ಇರಲಿಲ್ಲ, ಮತ್ತು ಫಸ್ಟು ನಾವು ಫ್ಯಾಕ್ಟ್ರಿ ಓಪನ್ ಮಾಡ್ದೆ. ಫ್ಯಾಕ್ಟ್ರಿ ಓಪನ್ ಮಾಡಿ ಕೆಲಸ ಇರಲಿಲ್ಲ, ಈಗ ತುಂಬ ಕೆಲಸ ಬಂದಿದೆ. ಬೇಡ ಅನ್ನೋಷ್ಟು ಕೆಲಸ ಮಾಡ್ತಾಯಿದ್ದೀನಿ. ನನಗೆ ಇಲ್ಲಿ ಎರಡು ಹೆಣ್ಮಕ್ಳಿದ್ರು, ಗಂಡು ಮಗು ಬೇಕು ಅಂತ ಬಂದೆ, ಗಂಡು ಮಗು ಆಗಿದೆ, ಅವನೇ ಇವನು. ಅದು ಬಿಟ್ಟು ಊರಲ್ಲಿ ಬೋರ್ ಪಾಯಿಂಟು, ಇಲ್ಲೇ ಕೂತ್ಕೊಂಡು ಬೋರ್ ಪಾಯಿಂಟ್ ಮಾಡಿತ್ತು. ಇವತ್ತು 8 7.5 ಹಚ್ಚಿ ಮೋಟ್ರ್ ಓಡ್ತಾಯಿದೆ. ಬೋರಲ್ಲಿ ಎಷ್ಟು ಸಾಕಾದಷ್ಟು ನೀರಿದೆ. ನಾವು ಇನ್ನೂ ತೆಂಗಿನ ಮರ ಹಾಕಿದ್ದೀನಿ, ಬೇರೆಯವರು ನೀರು ಕೊಡ್ತಾಯಿದ್ದೀನಿ. ಅಷ್ಟು ನನಗೆ ಅಭಿವೃದ್ಧಿ ಪೂರ್ತಿ ಬಂದಿದೆ. ನಮ್ಮದಲ್ಲೇ ಇರೋರಿಗೆ ಇಲ್ಲಿ ಬಂದು ಹೋದರೆ ನಂಬಿಕೆ ಬರುತ್ತೆ. ಇಲ್ಲಿ ಬರ್ಬೇಕು, ಅವರು ಬಂದು ಇಲ್ಲಿ ಸ್ಥಳ ನೋಡಬೇಕು, ಅವ್ರು ಏನು ಅನ್ಸ್ಕೊಂಡಿರ್ತಾರೋ ಅದನ್ನು ಇಲ್ಲಿ ಕೇಳಬೇಕು. ಆ ಈಡೇರಲಿಲ್ಲ ಅಂದರೆ ಬಂದು ಇಲ್ಲಿ ಕೇಳಿದ್ರೆ ಅವ್ರಿಗೆ ಗೊತ್ತಾಗುತ್ತೆ ನಂಬಿಕೆ ಹೆಂಗಿದೆ, ದೇವ್ರ ವಾತಾವರಣ ಹೆಂಗಿದೆ. ನಂಬಬೇಕು, ನಾವು ನಂಬಿದ್ರೆ ದೇವ್ರು ನಂಬಬೇಕು. ಇಷ್ಟು ವರ್ಷಕ್ಕೆ ನಾನು 10,000 ರೂಪಾಯಿ ಕೊಟ್ಟಿದ್ದೀನಿ ಅಂದರೆ ನಮ್ಮ ಪಾಪ ಇದಕ್ಕೆ. ಅದು ಬಿಟ್ಟು ಇಲ್ಲಿ ನನ್ನನ್ನು ಯಾವುದಕ್ಕೂ ಇಂಥದಕ್ಕೆ ಕೊಡಿ ಅಂತ ಏನು ಕೇಳಿಲ್ಲ, ದುಡ್ಡು ಅನ್ನೋ ವಿಚಾರ ಏನು ಕೇಳಿಲ್ಲ. ಕಟ್ಟಡಕ್ಕೆ ಅಂತ ನಮ್ಮ ಖುಷಿಯಿಂದ ನಾವು ಏನೇನು ಬೇಕೋ ಅದು ಕೊಡ್ಬೋದು. ಎಲ್ಲೇ ಕಷ್ಟ ಇದ್ದರೂ ಸರಿ, ವಾರ ಪೂರ್ತಿ ಪೂಜೆ ಇರ್ತದೆ, ಪಟ ಇರುತ್ತೆ, ಪಟಕ್ಕೆ ದುಡ್ಡು ಕೊಡೋಂಗಿಲ್ಲ, ಬಂದು ಕೇಳ್ಬೋದು. ಕೇಳ್ಕೊಬಿಟ್ಟು ಅವ್ರವ್ರ ಕಷ್ಟನ ಈಡೇರಿಸ್ಕೋಬೋದು. ಎಲ್ಲೂ ಪರಿಹಾರ ಆಗದಿದ್ದೆಲ್ಲ ಇಲ್ಲಿ ಪರಿಹಾರ ಆಗುತ್ತೆ. ಅದೊಂದು ನಂಬಿಕೆ ನಮಗಿದೆ.
ಈ ಕ್ಷೇತ್ರ ಪುಣ್ಯಕ್ಷೇತ್ರ, ಇದು ನವಗ್ರಹ ಇರೋ ದೇವಸ್ಥಾನ. ಇಲ್ಲಿ ಸ್ವಾಮಿಗಳು ಸತ್ಯವಾಗಿ ಏನಿದ್ರು ಇದ್ದಂಗೆ ಹೇಳ್ತಾರೆ. ಆಮೇಲೆ ನಮಗೆ ಒಳ್ಳೇದಾಗಿದೆ ಇಲ್ಲಿ ಬಂದು. ಬೆಂಗಳೂರಿಗೂ ಹತ್ರ ಆಗುತ್ತೆ. ಈ ಕ್ಷೇತ್ರ ಮಹಾಕ್ಷೇತ್ರ. ನಂಬಿಕೆನೇ ಮುಖ್ಯ. ನಂಬಿಕೆ ಇಲ್ಲದೆ ಇದ್ರೆ ಬರಬೇಡಿ ದಯವಿಟ್ಟು. ನಂಬಿಕೆ ಇದ್ದು ಬಂದರೆ ಎಲ್ಲ ಒಳ್ಳೇದೇ ಆಗುತ್ತೆ. ನಮ್ಗೆ ಒಳ್ಳೇದಾಗಿದೆ, ಅದಕ್ಕೆ ನಾವು ಹೇಳ್ತಾ ಇದ್ದೀವಿ.